renukaswamy murder ಕೇಸ್ಗೆ ಸಂಬಂಧಪಟ್ಟಂತೆ ಉಳ್ಕೊಂಡಿರ್ತಕ್ಕಂಥ ಕಟ್ಟ ಕಡೆಯ ಕುತೂಹಲ ಏನು ಅಂತ ಹೇಳಿದ್ರೆ, ಈ renukaswamy ಹಲ್ಲೆಯ ದೃಶ್ಯವನ್ನು ಯಾರೋ ಸೆರೆ ಹಿಡಿದಿದ್ದಾರಂತೆ ಅಂತ. ಅದರಲ್ಲೇ ಒಬ್ಬರು ಈ ಹಲ್ಲೆ ಮಾಡಿದಂಥ ಗುಂಪು ಆರೋಪ ಹೊತ್ಕೊಂಡು ಇವತ್ತು ಕಂಬಿ ಹಿಂದೆ ಇದೆಯಲ್ಲ ಇಡೀ ಗುಂಪು, ಈ ಗುಂಪಿನವರೇ ಒಬ್ಬರು ಈ ಹಲ್ಲೆ ಮಾಡೋದನ್ನು ಶೂಟ್ ಮಾಡ್ಕೊಂಡಿದ್ರು ಅಂತ ಹೇಳಿ. ಇದೀಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರ ಹತ್ರ ಇದೆಯಪ್ಪ ಇದು? ಇದು I O ಹತ್ರ ಇರುತ್ತೆ, ಇನ್ವೆಸ್ಟಿಗೇಷನ್ ಆಫೀಸರ್ ಹತ್ರ ಈ ಒಂದು ವಿಡಿಯೋ ಇರುತ್ತೆ. ಇದು ಒಂದು ಭಾಗ. ಇದಕ್ಕಿಂತ ಮುಂಚಿತವಾಗಿ ಈ ಯಾರು ಇದನ್ನು ಶೂಟ್ ಮಾಡಿದ್ರೋ ತಮ್ಮ ಆಪ್ತ ವಲಯದಲ್ಲಿ ಅದನ್ನು ಶೇರ್ ಮಾಡಿಕೊಂಡಿದ್ರು ಕೆಲ ಗ್ರೂಪ್ಗಳಿಗೆ ಅಂತ ಕೂಡ ಮಾಹಿತಿ ಇದೆ. ಇದರಲ್ಲಿ ಎ ಒನ್ ಆರೋಪಿಗೂ ಕೂಡ ಈ ವಿಡಿಯೋ ಬಂದಿತ್ತಂತೆ. ಆದರೆ ಯಾವುದೋ ಮಿಡ್ ನೈಟ್ ಏನೋ ಕಳಿಸಿದ್ದಾರೆ ಅಂತ ಹೇಳಿ ಅದನ್ನು ಸರಿಯಾಗಿ ನೋಡದೆ ತದನಂತರದಲ್ಲಿ ಇದೆಲ್ಲ ಹಿಂಗಾಯ್ತಂತೆ ಹಂಗಾಯ್ತಂತೆ ಅಂತ ಗೊತ್ತಾದ ಮೇಲೆ ಆಮೇಲೆ ನಾನು ವಿಡಿಯೋ ಓಪನ್ ಮಾಡಿದೆ ಅಂತ ಕೂಡ ಎ ಒನ್ ಇದರಲ್ಲಿ ಮಾತನಾಡಿದ್ದದ್ದು ಪೊಲೀಸರ ಸಮ್ಮುಖದಲ್ಲಿ. ಇದೀಗೇನಾಗ್ತಾ ಇದೆ, ಇದರಲ್ಲಿ ಎ ಟು ಆರೋಪಿ ದರ್ಶನ್ ಕಥೆ ಏನು? ವಿಚಾರಣೆ ವೇಳೆಯಲ್ಲಿ ಸುಮಾರು ಐವತ್ತು ನಿಮಿಷಗಳ ಈ ಹಲ್ಲೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದರ ಬಗ್ಗೆ ಕೂಡ ಎ ಟು ಆರೋಪಿ ದರ್ಶನ್ ಮಾತನಾಡಿರೋದು ಗೊತ್ತಾಗ್ತಾ ಇದೆ. ಸಿನಿಮಾ ಮಾದರಿಯಲ್ಲಿ ಆರೋಪಿಗಳ ಅಟ್ಟಹಾಸ ಇತ್ತು ಅಂತ ಕೇಳಿ ಬರ್ತಾ ಇದೆ ನಮಗೆ. ಸಿನಿಮಾ ಮಾದರಿಯಲ್ಲಿ ಸಾಕ್ಷಿಯನ್ನು ಮುಂದಿಟ್ಟಾಗ ಮೊದಲು ಯಾರೂ ಒಪ್ಕೊಂಡಿರಲ್ಲ, ಎ ಟು ಕೂಡ ಒಪ್ಕೊಂಡಿಲ್ಲ, ನಟ ದರ್ಶನ್ ಕೂಡ ಇಲ್ಲ ನಾನು ಹೊಡೆದೆ ಹಾಗೆ ಮಾಡಿದೆ ಹೀಗೆ ಮಾಡಿದೆ ಅಂತ ಒಪ್ಕೊಂಡಿಲ್ಲ. ಆದರೆ ಯಾವ ವಿಡಿಯೋವನ್ನು ಮತ್ತು ಪೊಲೀಸರು ಸಂಗ್ರಹ ಮಾಡಿರ್ತಕ್ಕಂಥ ಸಾಕ್ಷ್ಯಗಳನ್ನು ಮುಂದಿಟ್ಕೊಂಡಾಗ ಪೊಲೀಸರಿಗೆ ಬೇಕಲ್ರಿ, ಪೊಲೀಸರ ಮುಂದೆ ಹೇಳಲೇಬೇಕು ನೀವು. ನಿಮಗೆ ಹೆಂಗೆ ಗೊತ್ತಾಯಿತು, ಯಾರು ಹೇಳಿದ್ರು, ನೀವು ವಿಡಿಯೋ ನೋಡಿದ್ರಾ, ನಿಮಗೆ ಪೊಲೀಸರು ಫೋನ್ ಮಾಡಿಬಿಟ್ಟಿದ್ರಾ, ನೀವು ಸ್ಟೇಷನ್ಗೆ ಹೋಗಿದ್ರಾ, ಇದೆಲ್ಲ ವಿಷಯ ಇಲ್ಲಿ ಏನಾಗುತ್ತೆ, ನಮಗೊಂದು ರಿಸೋರ್ಸ್ ಅಂತ ಇರುತ್ತೆ, ಒಂದು ಮೂಲ ಅಂತ ಇರುತ್ತೆ, ಸುದ್ದಿ ಮೂಲ ಅಂತ ನಮಗೊಂದಿರುತ್ತೆ. ಅಲ್ಲೇನಾಗುತ್ತೆ, ನಿಮಗೆ ಈ ಪೊಲೀಸರಿಗಿಂತ ಒಂದು ಮಾಹಿತಿ ಸಿಕ್ಕಿರುತ್ತಲ್ಲ, ಅದನ್ನು ಪ್ರತಿಯೊಬ್ಬ ಆರೋಪಿ ಹೇಳಿಕೆ ದಾಖಲು ಮಾಡಿರ್ತಾರೆ ರೀ. ಪ್ರತಿಯೊಬ್ಬ ಎ ಒನ್ನಿಂದ ಹಿಡಿದು ಎ ಸೆವೆಂಟೀನ್ವರೆಗೂ ಅವನವನ ಪಾತ್ರ ಏನಿತ್ತು, ಅವನೇನು ಮಾಡಿದ್ದಾನೆ, ಏನು ಮಾಡಿಲ್ಲ, ಇವರೇನು ಸಂಗ್ರಹ ಸಾಕ್ಷಿ ಸಂಗ್ರಹ ಇವರೇನು ಮಾಡ್ಕೊಂಡಿದ್ರು ಅದಕ್ಕೆ ಮ್ಯಾಚ್ ಮಾಡ್ಕೊಂಡು ಬರ್ತಾರೆ. ಸುಳ್ಳು ಹೇಳ್ತಾ ಇದ್ದಾನೆ, ನಿಜ ಹೇಳ್ತಾ ಇದ್ದಾನ ಅಂತ. ಹೊಡೆದ್ರೇನ್ರಪ್ಪ, ಹೊಡೆದ್ರು ಸ್ವಾಮಿ, ನಾನು ಹೊಡೆದಿಲ್ಲ, ನಾನು ಹೊಡೆದಿಲ್ಲ, ನಾನು ಹೊಡೆದಿಲ್ಲ ಅಂತ ಯೂಶ್ವಲಾಗಿ ಫಸ್ಟ್ ಸಲ ಅದನ್ನು ಹೇಳಿಬಿಡ್ತಾರೆ. ನೋಡಿಲ್ಲಿ ನೀನು ಹೊಡೆದಿಲ್ವ ಅಂದಾಗ ಹೌದು ಸ್ವಾಮಿ ನಾನು ಹೊಡೆದಿದ್ದೀನಿ ಅಂತಾರೆ. ಎಷ್ಟೇಟ್ ಹೊಡೆದೆ ನೀನು ಹೇಳು ಅಂತಾರೆ. ಇದೇ ಥರ ಯಾವಾಗ ಸತ್ತ ಹೇಳಿ ಅಂತಾರೆ, ಎಷ್ಟೊತ್ತಿಗೆ ಅಲ್ಲಿ ಬಂದ್ರಿ ಅಂತ ಕೇಳ್ತಾರೆ. ಇಲ್ಲ ಇಲ್ಲ ನಾನು ಬರಲೇ ಇಲ್ಲ ಅಂತ ಒಬ್ಬ ಮಾತಾಡ್ತಾನೆ. ನೋಡು ಸಿ ಸಿ ಟಿ ವಿ ಅಂತ ಇಡ್ತಾರೆ. ಶೆಡ್ ಒಳಗಡೆ ನಾನು ಬರಲ್ಲ ಸರ್, ಶೆಡ್ವರೆಗೂ ಬಂದಿದ್ದೆ ನಾನು ಅಂತ ಹೇಳ್ತಾರೆ. ನೋಡು ಒಳಗಡೆ ಬಂದಿದ್ಯಾ ಅಂತ ಹೇಳ್ತಾರೆ. ಇದೇ ಥರ ನಾನು ಎಲೆಕ್ಟ್ರಿಕ್ ಶಾಕ್ ಕೊಡಲಿಲ್ಲ ಸರ್ ಅಂತಾರೆ. ಇನ್ನೊಬ್ಬ ನೋಡಿಲ್ಲಿ ಇದಕ್ಕೊಂದು ವಿಡಿಯೋ ಇದೆ ನೋಡು ಅಂತಾರೆ. ನಾನು ಒದಿಲಿಲ್ಲ ಸರ್, ನಾನು ಬೆಲ್ಟಲ್ಲಿ ಹೊಡಿಲಿಲ್ಲ ಸರ್, ಅಥವಾ ನಾನು ರಾಡಲ್ಲಿ ಹೊಡಿಲಿಲ್ಲ ಸರ್, ಈ ಥರದ್ದೆಲ್ಲ ಬಂದಾಗ ಇವರು ವಿಡಿಯೋ ಮಾಡಿದ್ದಾರೆ ಅಂತ ಒಂದು ಮಾಹಿತಿ ಇದೆಯಲ್ಲ, ಈ ವಿಡಿಯೋ ಸಾಕು. ಈ ವಿಡಿಯೋನ ಕರೆಕ್ಟಾಗಿ ಜತನದಿಂದ ಕಾಪಾಡಿಕೊಂಡ ಪಕ್ಷದಲ್ಲಿ ಇಷ್ಟೂ ಜನ ಆರೋಪಿಗಳಿಗೆ ಪ್ರಬಲ ಶಿಕ್ಷೆ ಕೊಡಿಸುವುದಕ್ಕೆ ಈ ವಿಡಿಯೋ ಸಾಕಾಗತ್ತೆ. renukaswamy ತಪ್ಪೇ ಮಾಡಿರಲಿಲ್ವಾ? ನಿಮ್ಮ ಮನೆಯವ್ರಿಗೆ ಆ ಥರ ಮಕ್ಕಳಿಸಿದ್ದಿದ್ರೆ ಯಾರಿಗಾದರೂ ನಿಮ್ಮ ಸಹೋದರಿ ಕಳಿಸಿದಿದ್ರೆ ಬಿಟ್ಬಿಡ್ತಾ ಇದ್ರಾ? ಸಹಜ, ಈ ಪ್ರಶ್ನೆ ಸಹಜ, ನಾವಿದನ್ನು ಅಲ್ಲಗಳಿಯಲ್ಲ. renukaswamy ಬಹಳ ಒಳ್ಳೆಯ ಕೆಲಸ ಮಾಡಿಬಿಟ್ಟಿದ್ನ? ಇಲ್ಲ, ಅವನು ಆ ಥರ ಮಾಡಿದ್ದಿದ್ರೆ ಅದು ನಿಜವಾಗ್ಲೂ ಒಳ್ಳೆಯ ಕೆಲಸ ಅಲ್ಲ. ಆದರೆ ಇಲ್ಲಿ ಪ್ರಶ್ನೆ ಇರೋದೇನು ಗೊತ್ತಾ? ಮರ್ಡರ್, ಕೊಲೆ ಅನ್ನೋದಿದೆಯಲ್ಲ, ಈ ಕೊಲೆ ಅನ್ನೋ ಒಂದು ಎರಡು ಅಕ್ಷರಗಳ ಒಂದು ಪದ ಇದೆಯಲ್ಲ, ಇದು ಸಮರ್ಥನೀಯವಲ್ಲ. ಯಾರೋ ಏನೋ ತಪ್ಪು ಮಾಡ್ದ ಅಂಥೇಳಿ ಇದೇ ಥರ ಈಗ ಈ ಥರ ಆದರೆ ಹೆಚ್ಚು ಕಡಿಮೆ ಪ್ರತಿ ಊರಲ್ಲಿ ದಿನಕ್ಕೆ ಒಂದು ಐದೋ ಆರೋ ಮರ್ಡರ್ ಆಗಬೇಕು. ಅಶ್ಲೀಲ ಮೆಸೇಜ್ ಕಳಿಸ್ತಾ, ಅವನೇನೋ ಕೆಟ್ಟ ಕೆಟ್ಟದಾಗಿ ಮಾತಾಡ್ದ, ಕೆಟ್ಟ ಕೆಟ್ಟದಾಗಿ ಬೈದ, ತೊಂದರೆ ಕೊಡ್ತಾ ಇದ್ದಾನೆ, ಚುಡಾಯಿಸ್ತಾ ಇದ್ದಾನೆ, ಏನೇನೋ ಒಂಥರ ಸೊ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟ ಕೆಟ್ಟದಾಗಿ ಪ್ರಚಾರ ಮಾಡ್ತಾನೆ, ಮಾರ್ಫ್ ಮಾಡ್ತಾನೆ ಅನ್ನೋದಾದರೆ ಪ್ರತಿ ಊರಲ್ಲೂ ಒಂದು ಐದು ಕೊಲೆ ಆದರೂ ಆಗಬೇಕು. ಹಾಗೆ ಮಾಡೋಕ್ಕೆ ಬರಲ್ವಲ್ಲ. ನಾವೆಲ್ಲ ಒಂದು ಕಾನೂನಿನ ವ್ಯವಸ್ಥೆಯಲ್ಲಿ, ಸಂವಿಧಾನದ ವ್ಯವಸ್ಥೆಯಲ್ಲಿ ಇದ್ದೀವಲ್ವ? ಹಾಗಿದ್ದಾಗ ಅದಕ್ಕೆ ತಲೆಬಾಗಬೇಕಾಗತ್ತೆ, ನಾವು ಕಾನೂನಿಗೆ ಒಪ್ಪಿಸಬಹುದಾಗಿತ್ತು ಅಂತ. ಇಲ್ಲೇನಾಗಿದೆ, renukaswamy ಮೇಲೆ ನಿರಂತರವಾಗಿ ಮೂವತ್ತು ನಿಮಿಷಗಳ ಕಾಲ ಹಲ್ಲೆ ಆಗಿದೆಯಂತೆ. ನಿರಂತರ ಸಿನಿಮಾ ಮಾದರಿಯಲ್ಲಿಯೂ ಕೂಡ ಆರೋಪಿ ಎ ಟು ಕ್ರೌರ್ಯ ಇತ್ತು ಅಂತ. ಸಿನಿಮಾ ಮಾದರಿಯಲ್ಲಿ ಈ ರೇಣುಕಾಸ್ವಾಮಿಯ ಮೇಲೆ ಆರೋಪಿ ದರ್ಶನ್ ಹೊಡೆದಿದ್ರು ಅಂತ ಮಾಹಿತಿ. ನಿಂತಿದ್ದ ವಾಹನಗಳ ಮೇಲೆ ಸಂತ್ರಸ್ತನನ್ನ ಎಸೆದಿದ್ದು ಹೌದಂತೆ. ಅಲ್ಲಿ ವಾಹನಗಳು ನಿಂತಿರ್ತಾವಲ್ಲ, ಯಾವ ವಾಹನ ಸಿಗುತ್ತೋ ಅದರ ಮೇಲೆ ಎಸೆಯೋದು. ಹಲ್ಲೆ ಆರ್ಭಟಕ್ಕೆ ಶೆಡ್ನಲ್ಲಿದ್ದಂಥ ವಾಹನಗಳೇ ಅಲುಗಾಡಿವೆ. ಬೂಟ್ ಕಾಲಲ್ಲಿ ರೇಣುಕಾಸ್ವಾಮಿಯ ಮೇಲೆ ಹಲ್ಲೆ ಕೂಡ ಆಗಿದೆ ಅಂಥೇಳಿ ಆರೋಪಿಗಳ ಹೇಳಿಕೆಯಲ್ಲಿ ಗೊತ್ತಾಗ್ತಾ ಇದೆ. pavitra gowda ಕಳಿಸಿದಂಥ ಮೆಸೇಜನ್ನು ಓದು ಅಂತ ಗ್ಯಾಂಗ್ನಲ್ಲಿ ಒಬ್ರಿಗೆ ಹೇಳೋದು. ಓದು, ಅವನು ಏನು ಕಳಿಸಿದ ಮೆಸೇಜ್ ಅಂತ. ಪವನ್, pavitra gowda ಅವರ ಪಿ ಎ ಇವನು ಪವನ್ನು, ಇವನು ಅದನ್ನು ಓದೋದಲ್ಲಿ ಈ ಥರ ಕಳಿಸಿದ್ದ ಅಂತ. ಒಂದೊಂದು ಸಂದೇಶವನ್ನು ಓದ್ತಾ ಓದ್ತಾ ಜೋರಾಗಿ ಓದ್ತಾ ಇದ್ದಂತೆಯೇ ಅಷ್ಟೇ ಜೋರಾಗಿ ಅದನ್ನು ರಿಪೀಟ್ ಮಾಡೋದು, ಅದೇ ಒಂದು ಟೋನಲ್ಲಿ ರಿಪೀಟ್ ಮಾಡಿ ಆರೋಪಿ ದರ್ಶನ್ ರೇಣುಕಾಸ್ವಾಮಿಗೆ ಹೊಡೆದಿರೋದು ಅಂತ ಮಾಹಿತಿ. ಮೊದಮೊದಲು ಎರಡೇಟನ್ನು ಹೊಡೆದು ಹಣ ಕೊಟ್ಟು ಹೊರಟುಬಿಟ್ಟಿದ್ದೆ ಅಂತ ದರ್ಶನ್ ಹೇಳಿದ್ದು. ಏಟು ಏನು ಹೇಳಿಕೆ ಏನು ಅಂದರೆ, ಒಂದು ಎರಡು ಏಟ್ ಹಾಕಿದೆ ನಾನು, ಆಮೇಲೆ ಹಣ ಕೊಟ್ಬಿಟ್ಟು ಊರು ಸೇರ್ಕೊ ಅಂತ ನಾನು ಹೇಳಿದ್ದೆ, ಇಷ್ಟೇ ಇತ್ತಲ್ವಾ. ನೋಡಿ, ನಿಮಗೊಂದು ವಿಡಿಯೋ ಇಟ್ಟುಬಿಟ್ಟಾಗ arrest ಆದಾಗಲೂ ಕೂಡ ಇದೇ ವಿಚಾರ ಇತ್ತು. ಮೈಸೂರು ಜಿಮ್ಗೆ ಹೋಗಿ arrest ಮಾಡ್ಕೊಂಡು ಬರಬೇಕಾದ್ರೆ ನಾನೇನು ಮಾಡಿದ್ದೀನಿ, ನಾನು ಯಾಕೆ ಬರಬೇಕು, ಏನು ವಿಷಯ, ಏನು ಎತ್ತ ಅಂತ ಮೊದಲಿಗೆ ಆರ್ಭಟ ಇತ್ತು. ಜಿಮ್ಮಲ್ಲಿದ್ದಾಗಲೂ ಅಷ್ಟೇ, ಇಳಿದು ಬಂದಾಗಲೂ ಅಷ್ಟೇ. ವಿಡಿಯೋ ತೋರಿಸಿದ ಮೇಲೇ ದರ್ಶನ್ ಗಪ್ಚುಪ್ಪಾಗಿದ್ದದ್ದು. ಒಂದೆರಡು ಡೇಟ್ ಹೊಡೆದಿದ್ದೆ, ಅದು ಇದೆಲ್ಲ ಬಂದಿತ್ತಲ್ಲ. ಆ ನಂತರ ವಿಡಿಯೋನ ಪೂರ್ತಿ ಪ್ಲೇ ಮಾಡ್ತಾರೆ ಪೊಲೀಸರು. ಮೊದಲಿಗೆ ಏನೋ ಹಲ್ಲೆ ಆಗಿದೆ ಅಂತಲ್ಲಪ್ಪ, ಇದು ನಿನಗೆ ಗೊತ್ತಿಲ್ವಾ ಅಂತ ಕೇಳಿ ಕರ್ಕೊಂಬಂದಿರೋದು. ಅಷ್ಟೊತ್ತಿಗಾಗಲೇ ಒಂದು ಸಿನಿಮಾ ಅವ್ರಿಗೂ ತಲೆಯಲ್ಲಿ ಫಿಕ್ಸ್ ಆಗಿರುತ್ತೆ. ಇಲ್ಲಿ ಬಂದ ಮೇಲೆ ಇಂಚಿಂಚು ಇಡ್ತಾರೆ, ಇದನ್ನು ಯಾಕೆ ಮಾಡಿದೆ, ಇದನ್ನು ಯಾಕೆ ಮಾಡಿದೆ ಅಂತ. ಹಾಗಾಗಿ ಅಲ್ಲಿ ಎರಡು ಏಟು ಹೊಡೆದುಬಿಟ್ಟು ನಾನು ಕಳಿಸ್ಬಿಟ್ಟೆ ಎನ್ನುವ ವಿಚಾರ ಅಲ್ಲಿಗೆ ನಿಂತಿಲ್ಲ. ಅದು ಮೂವತ್ತು ನಿಮಿಷಕ್ಕೂ ಮುಂದುವರೆದಿದೆ, ಐವತ್ತು ನಿಮಿಷಕ್ಕೂ ಮುಂದುವರೆದಿದೆ. ಅಲ್ಲಿ ಶೆಡ್ನಲ್ಲಿದ್ದಂತಹ ಎಲ್ಲ ಒಂದು ಸಾಕ್ಷ್ಯಗಳನ್ನು ಕೂಡ ಕಲೆ ಹಾಕಿದ್ರು. ಸಾಕ್ಷ್ಯನ ಮುಂದಿಟ್ಟು ವಿಚಾರಣೆ ಮಾಡಿದಾಗ ದರ್ಶನ್ ತನ್ನ ಕೆಲವು ಬಿಹೇವಿಯರ್ಗೆ, ತನ್ನ ಕೆಲವು ದಾಳಿಗಳಿಗೆ, ತಾನು ಹೊಡೆದಿರ್ತಕ್ಕಂಥ ಹೊಡೆತಗಳಿಗೆ ಸಂಬಂಧಪಟ್ಟಂತೆ ಒಪ್ಕೊಂಡಿದ್ದಾರೆ ಅಂತ ಕೂಡ ಇದೆ. ಇವೆಲ್ಲವೂ ಕೂಡ ನೀವು ಇವತ್ತು ಏನೇ ಮಾತಾಡಿ ಏನೇ ಹೇಳಿ ಕೋರ್ಟಲ್ಲಿ ಇದು ಪ್ರೂವ್ ಆಗಬೇಕಷ್ಟೇ ಅಲ್ಟಿಮೇಟ್ಲಿ.